ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭೈತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. ಶ್ರೀಮನ್ನಾರಾಯಣ ಮಹಾಲಕ್ಷ್ಮೀದೇವಿ ನಮಸ್ತೆ. ಅರಿವು ಶರಣದೆ, ಗುರುಗು ಶರಣದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣದೆ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸ್ ಹೇಳ್ತೀನಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನಿ. ಅಭಿಮಾನಿ ದೇವರು ಗೊತ್ತು. ಮೊದಲಿಗೆ SEPTEMBER MONTHನಲ್ಲಿ ತುಂಬ ರಾಜಯೋಗ ಡೇಟ್ಗಳು 1/10/19 ತುಂಬ ರಾಜಯೋಗ ಡೇಟು, 2/11/2029 ತುಂಬ ಕೆಟ್ಟ ಡೇಟ್ಗಳು, 3/12/21:30 ತುಂಬ ತುಂಬ ರಾಜಯೋಗ ನಂಬರ್ಸು, 5/14/23 ತುಂಬ ರಾಜಯೋಗ ನಂಬರ್ಸು, 4/13/22:31 ಅದು ಕೂಡ ಓಕೆ, 6/15/24 ಸಿಕ್ಕಾಪಟ್ಟೆ ರಾಜಯೋಗ ಡೇಟು. ಸೆಪ್ಟೆಂಬರ್ ತಿಂಗಳಲ್ಲಿ 7/16/25 ತುಂಬ ವೆರಿ ಡೇಂಜರು, 8/17/26 ತುಂಬ ರಾಜಯೋಗದ ನಂಬರ್ಸ್ ಆಗುತ್ತದೆ, ಪರವಾಗಿಲ್ಲ. 9/18/27 ಕೂಡ 50-50 ಇರ್ತದೆ. ಮೊದಲಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ನೋಡಿದಾಗ ಏನಾಗುತ್ತೆ ಅಂದರೆ, ಮೊದಲಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಶನಿ ಗ್ರಹ ಬಂದು ಮೀನರಾಶಿಲಿರ್ತಾನೆ, ಗುರುಗ್ರಹ ಬಂದು ಬಹಳ ವಿಶೇಷವಾಗಿ ಗುರು ಕೂಡ ನಿಮಗೆ ಮಿಥುನ ರಾಶಿಲಿರ್ತಾನೆ. ಆದರೆ ಶುಕ್ರ ಗ್ರಹ ಬಹಳ ವಿಶೇಷವಾದಂಥ ಒಂದು ಶುಕ್ರ ಗ್ರಹ ಏನ್ ಮಾಡ್ತಾನಪ್ಪ ಅಂದ್ರೆ ಕಟಕ ರಾಶಿ ಮತ್ತೆ ಸಿಂಹ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾನೆ. ಕೇತು ಸಿಂಹ ರಾಶಿಯಲ್ಲಿ ಇರ್ತಾನೆ. ಅದೇ ರೀತಿಲಿ ಸೂರ್ಯಗ್ರಹ ಬಹಳ ವಿಶೇಷವಾಗಿ ಸೂರ್ಯ ಮತ್ತೆ ಬುಧ ಗ್ರಹ ಸಿಂಹ ಮತ್ತೆ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾರೆ. ಕುಜಗ್ರಹ ಬಹಳ ವಿಶೇಷವಾಗಿ ಸೆಪ್ಟೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿ ಮತ್ತೆ ತುಲಾ ರಾಶಿ ಸಂಚಾರ ಮಾಡ್ತಾನೆ. ಚಂದ್ರ ಬುಡಿ ಎಲ್ಲ ಮನೆ ಸುತ್ತಾ ಇದ್ದಾನೆ. ಸೆಪ್ಟೆಂಬರ್ ಮಂತ್ನಲ್ಲಿ ರಾಹು ಕುಂಭರಾಶಿಯಲ್ಲಿ ಇರ್ತಾನೆ. ಇವಾಗ ಸೆಪ್ಟೆಂಬರ್ ಮಂತ್ನಲ್ಲಿ ಮೇಷರಾಶಿ ಬಗ್ಗೆ ಬಹಳ ವಿಶೇಷವಾದಂಥ ಒಂದು ಫಲವನ್ನು ಮಾತಾಡೋಕ್ಕಿಂತ ಮುಂಚೆ ಮೇಷರಾಶಿಗೆ ವೃಷಭ ರಾಶಿ, ಮಿಥುನ ರಾಶಿ, ಕಟಕ ರಾಶಿ, ಈ ಕಟಕ ರಾಶಿ, ಸಿಂಹ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ, ವೃಶ್ಚಿಕ ರಾಶಿ, ಧನುಸು ರಾಶಿಗೆ, ಮಕರ, ಕುಂಭ, ಮೀನ ರಾಶಿಗೆ ಹೇಳಬೇಕಾಗದಂಥ ವಿಷಯವನ್ನ ನಾನು ಹೇಳ್ತಾ ಹೋಗ್ತೀನಿ. ಇದು 100% ಇದಕ್ಕೆ ಪರಿಹಾರಗಳನ್ನ ಹೇಗೆ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಮೊದಲಿಗೆ ಈ ವಾರದಲ್ಲಿ ಸಂಪತ್ತಾರೆಗಳನ್ನ ಸಾಕಷ್ಟು ಪ್ರೆಡಿಕ್ಷನ್ ಮಾಡ್ಕೊಡ್ತಾ ಹೋಗ್ತೀನಿ. 100% ಆ ಸಂಪತ್ತಾರೆ ಫಲಗಳನ್ನ ಅತಿ ಹೆಚ್ಚು ನೀವು ಫಾಲೋ ಮಾಡಿದಾಗ ನಿಮ್ಗೆ ಸಿಕ್ಕಾಪಟ್ಟೆ ರಾಜಯೋಗನ ಕಾಣ್ತೀರಾ. ತುಂಬ ಜ್ಯೋತಿಷ್ಯದಲ್ಲಿ ನೀವು ಹೆಂಗೆ ಫಾಲೋ ಮಾಡಬೇಕು, ಹೇಗೆ ಸಕ್ಸಸ್ ನೋಡಬೇಕು, ಹೇಗೆ ಇಂಪ್ರೂವ್ಮೆಂಟ್ ಆಗಬೇಕು, ಇದನ್ನೆಲ್ಲವನ್ನೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಆ ತಿಳಿಸ್ಕೊಡೋದನ್ನ ನೀವು ಸಖತ್ತ ಫಾಲೋ ಮಾಡಿ. ದಯವಿಟ್ಟು ಸೆಪ್ಟೆಂಬರ್ ತಿಂಗಳಲ್ಲಿ 2/11/2029 very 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 danger number ಆಗುತ್ತೆ. ತುಂಬ ಕೇರ್ಫುಲ್ ಆಗಿರಿ. 7/16/25 ತುಂಬ ಕೆಟ್ಟ ನಂಬರ್ಸು, ಅದನ್ನು ಕೂಡ ನೀವು ತುಂಬ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ಕೋಬೇಕಾಗತ್ತೆ. ಅದೇ ರೀತಿ 9/18/27 ತುಂಬ ದೊಡ್ಡ ಅನಾಹುತಗಳಾಗುತ್ತೆ. ಫ್ಲೈಟು, ಟ್ರೈನು ಈ ಥರದ್ದೆಲ್ಲ ಅನಾಹುತವನ್ನು ನೀವು ಕಾಣ್ತಿದ್ರು. ಅದೇ ಥರ 2029ರಲ್ಲಿ ಪ್ರಪಂಚ 30% ಹಾಳಾಗುತ್ತೆ. ತುಂಬ ಕೇರ್ಫುಲ್ ಆಗಿರಿ. ತುಂಬ ಪ್ರಪಂಚದಲ್ಲಿ ಆಗಬಾರ್ದಾಗುತ್ತೆ. ನಾನು ಅಲ್ಲೇ ಹೇಳ್ತಾ ಇದ್ದೆ, ಕಾಯಿಲೆ ಕರೋನಾ ಎಲ್ಲವೂ ಬಂದು ಅಡಚಣೆಗಳನ್ನ ಮಾಡ್ತಾ ಇದೆ. ಸಾಕಷ್ಟು ಪ್ರಾಬ್ಲಮ್ ಇದೆ. ನೀವು ಆಚೆ ಬರ್ಬೇಕಂದ್ರೆ ನಮ್ಮ ರಾಶಿ ಫಲಗಳನ್ನ ಸಾಕಷ್ಟು ನೋಡ್ತಾ ಹೋಗಿ. ಈ ರಾಶಿ ಫಲದಿಂದ ನಿಮಗೆ ಸಿಕ್ಕಾಪಟ್ಟೆ ಎನರ್ಜಿ ತರುವಂಥ ದಿನಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ದಿನದಲ್ಲಿ ಅದ್ಭುತವಾದ ದಿನ, ಅದ್ಭುತ ಅಂದ್ರೆ ಅದ್ಭುತವಾದ ದಿನವನ್ನು ನಾನು ಹೇಳ್ತಾ ಹೋಗ್ತೀನಿ. ಮಿಸ್ ಇಲ್ದಲೇ ನೀವು ಈ ಕಾರ್ಯಕ್ರಮ ನೋಡಿದಾಗ ನಿಮಗೆ ಎಲ್ಲ ಫಲನೂ ಸಿಗುತ್ತೆ. ಧನ್ಯವಾದಗಳು, ಒಳ್ಳೆಯದಾಗ. ಮೀನ ರಾಶಿಗೆ ಶನಿ ಮತ್ತೆ ಸೂರ್ಯಗ್ರಹ ಇಬ್ಬರು ಒಬ್ಬರನ್ನೊಬ್ಬರನ್ನ ನೋಡ್ತಾರೆ. ತುಂಬಾ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ಕೊಳ್ಳಿ. ಮೀನ ರಾಶಿಗೆ ಶನಿ ಮತ್ತೆ ಸೂರ್ಯ ಇಬ್ಬರನ್ನು ಅರ್ಧ ಅರ್ಧ ಚೆನ್ನಾಗಿರುತ್ತೆ, ಅರ್ಧ ಚೆನ್ನಾಗಿರಕ್ಕಿಲ್ಲ 100%. ಆದ್ರೂ ಕೂಡ ಶನಿ ಮತ್ತೆ ಸೂರ್ಯ ಒಬ್ಬರನ್ನೊಬ್ಬರು ನೋಡ್ತಾರೆ. ಮೀನ ರಾಶಿಯವರು ಯಾವ್ದಾದ್ರು ಕೋರ್ಟು ಕೇಸು ಜಗಳ ಕಿರಿಕಿರಿ ಪ್ರಾಬ್ಲಮ್ ಇಂದ ಬಗೆಹರಿಸ್ಕೊಳ್ಳಿ, ತುಂಬಾ ಒಳ್ಳೇದಾಗುತ್ತೆ. ಅದೇ ರೀತಿ ಚೆಕ್ ಬೌನ್ಸ್, ಆ ಬೌನ್ಸ್, ಈ ಬೌನ್ಸ್ ಪ್ರಾಬ್ಲಮ್ ಇಂದ ಬರಬೇಡಿ. 4 ಗ್ರಹ, ಯಾಕಂದ್ರೆ ಮೀನ ರಾಶಿಗೆ ಗುರುಗ್ರಹ 4 ನಂಬರ್ ಇದ್ದಾನೆ, ಸುಖಸ್ಥಾನದಲ್ಲಿ ಇರ್ತಾನೆ. ತಾಯಿಗೆ ಆರೋಗ್ಯ ಸಮಸ್ಯೆ ಬರೋದು, ತಾಯಿ ತುಂಬಾ ಒಳ್ಳೇದು, ತಾಯಿ ಬಟ್ಟೆ ತಕ್ಕೊಡೋದು, ಇದೆಲ್ಲ ತುಂಬಾ ರಾಜಯೋಗನ ಕೊಡ್ತಾನೆ. ಶುಕ್ರಗ್ರಹ ಮೂರನೇನಾಗಿ ಎಂಟನೇ, ಮೂರನೇನಾಗಿ ಎಂಟನೇನಾಗಿ ಆರನೇ ಮಲ್ಲಿದ್ದಾನೆ. ಇದೊಂಥರ ತುಂಬಾ ರಾಜಯೋಗನ ಕೊಡುತ್ತೆ. ಸ್ವಲ್ಪ ಡಿಸ್ಟರ್ಬ್, ಸ್ವಲ್ಪ ಸೂಪರ್ ಆಗಿರ್ತದೆ. ಯಾರಿಗೆಲ್ಲ ಶನಿ ದಶೆ ಶನಿ ಭುಕ್ತಿ ನಡೀತಾ ಇರುತ್ತೆ, ಸೂರ್ಯ ದಶೆ ಶನಿ ಭುಕ್ತಿ ನಡೀತೈತೆ, ಅಂತರಂಗ ಭುಕ್ತಿ ನಡೀತಾ ಅವ್ರಿಗೆ ತೊಂದರೆಯನ್ನ ಕೊಡ್ತಾ ಹೋಗ್ತಾನೆ. ಇಲ್ಲಿ ಬಹಳ ರಾಜಯೋಗ ಅಂದ್ರೆ ಚಂದ್ರ ತುಂಬಾ ರಾಜಯೋಗನ ಕೊಡ್ತಾನೆ. ನಿಮ್ಗೆ ಒಂದ್ಸಲಾರು ನಿಮ್ಮ ಲೈಫಲ್ಲಿ ಈ ತಿಂಗಳಲ್ಲಿ ಗಜಕೇಶ ಯೋಗ ಬರುತ್ತೆ. ನಿಮ್ಗೆ ಏನಾದ್ರು ಕಷ್ಟ ಇದ್ರು ಕೂಡ ಒಂದು 2.5 ದಿವಸದಲ್ಲಿ ನಿಮ್ಮ ಬಗೆಹರಿಸ್ಕೊತೀರ. ಈ ಒಂದು ತಿಂಗಳಲ್ಲಿ 2.5 ದಿವಸ ವಿಪರೀತ ರಾಜಯೋಗ ಬರುತ್ತೆ. ಅದರಲ್ಲೂ ಕೂಡ ಧನುಸು ರಾಶಿಯಲ್ಲಿ ಇದ್ದಾಗ ನಿಮ್ಮ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ಈ ವರ್ಷದ ತಿಂಗಳ ಕೊನೆಯಲ್ಲಿ 29, 28, 30ನೇ ತಾರೀಕು ನಿಮ್ಗೆ ತುಂಬಾ ರಾಜಯೋಗದ ಫಲವನ್ನು ಅನುಭವಿಸ್ತಾರೆ. ಕುಜ ನಿಮಗೆ 8ನೇ ಮನೇಲಿದ್ರು ಕೂಡ 9ನೇ ಮನೆ ಅಧಿಪತಿ 8ನೇ ಮನೇಲಿದ್ದು ಎಂಟನೇನಾಗಿ 2ನೇ ಮನೆ ನೋಡ್ತಾನೆ. ನಿಮಗೆ ಪಿತೃ ಋಣ ತುಂಬಾ ಜಾಸ್ತಿ ಇರೋದ್ರಿಂದ ನೀವು 100% ಯಾರು ತಂದೆನೇನಾದ್ರು ಕಳ್ಕೊಂಡಿದ್ರೆ, ಕುಟುಂಬದಲ್ಲಿ ಯಾರಾದ್ರು ಸಾವಾಗಿದ್ರೆ ನೀವು ಪಿತೃಪಕ್ಷದ ಪೂಜೆಯನ್ನ ಮಾಡಿ 100% ಕಾಗೆಗೆ ಅತಿ ಹೆಚ್ಚು ಅನ್ನ ಹಾಕಿ ಮತ್ತೆ ಕೋತಿಗಳಿಗೆ ಅತಿ ಹೆಚ್ಚು ಊಟವನ್ನು ಹಾಕಿ ಖಂಡಿತ ಕೂಡ ಒಳ್ಳೇದಾಗುತ್ತೆ. ಕೋತಿ ಕಾಗೆಗಳಿಗೂ ಅತಿ ಹೆಚ್ಚು ಊಟವನ್ನು ಹಾಕಿ ನಿಮ್ಗೆ ತುಂಬಾ ಪಾಸಿಟಿವ್ ಅನುಭವಿಸ್ತಾ ಹೋಗ್ತೀರಾ. ಸೂರ್ಯಗ್ರಹ ಬಲವಾಗಿದ್ದಾನೆ 100%. ಮತ್ತೆ ಯಾರ್ಯಾರು ಕಾಲು ಕೈ ಮುರಿದಿರೋರು ತುಂಬಾ ಕಷ್ಟ, ಕಾಲು ಕೈ ಮುರಿದು ಅವರು ಬಹಳ ವಿಶೇಷವಾಗಿ ಕುಡಿಯೋದಿಲ್ದಲೇ ಇದ್ರೆ 100% ಅಂಥವ್ರಿಗೆ ದಾನವನ್ನ ಮಾಡಿದಾಗ ನಿಮ್ಮ ಪ್ರಾಬ್ಲಮ್ ತುಂಬಾ ತುಂಬಾ ಕಷ್ಟದಿಂದ ಆಚೆ ಬರ್ತೀರಾ. ಮತ್ತೆ ಬಹಳ ವಿಶೇಷವಾಗಿ ಒಂದು ಮೀನರಾಶಿ ಅತಿ ಹೆಚ್ಚು ಬಣ್ಣವಾದ ಇಷ್ಟವಾದ ಬಣ್ಣ ಯೆಲ್ಲೋ ಕಲರ್ ಅತಿ ಹೆಚ್ಚು ಬಳಸಿ, ಬ್ಲಾಕ್ನು ಕೂಡ ಬಳಸಿ, ಯೆಲ್ಲೋ ಟಾಪಿಗೆ ಬರ್ರಿ. ಮತ್ತೆ ಮೀನರಾಶಿಯವರಿಗೆ ಆರೆಂಜ್ ಕಲರ್ ಒಂದು ಮತ್ತೆ ಹಸಿರು ಕಲರ್ ಬಣ್ಣ ನಿಮ್ಗೆ ತುಂಬಾ ಚೆನ್ನಾಗಿ ಬರುತ್ತೆ. ವೈಟ್ ತುಂಬಾ ಸೂಪರ್ ಆಗಿ ಬರುತ್ತೆ. ಮೀನರಾಶಿಯವರು ಖಂಡಿತ ಕೂಡ ಈ ವರ್ಷ ಈ ಒಂದು ತಿಂಗಳಲ್ಲಿ ನಿಮ್ಗೆ ತುಂಬಾ ಬಂಪರ್ ಬಳೆ ಇದೆ. ಯಾಕಂದ್ರೆ ಬುಧ ಗ್ರಹ ಸಪ್ತಮಕ್ಕೆ ಬಂದ್ರೆ ಸೂರ್ಯನೂ ಇದ್ದಾನೆ, ಆದ್ರೂ ಕೂಡ ನಿಮ್ಗೆ ಅಷ್ಟಮಾಧಿಪತಿ ಸಪ್ತಮಕ್ಕೆ ಬಂದ್ರೆ ಒಂದು ಸ್ವಲ್ಪ ಕ್ರಾಶ್ ಆದ್ರೂ ಕೂಡ ನಿಮಗೆ ಬಂಪರ್ ಬೆಳೆ ಇದೆ. ದುಡ್ಡು ಕಾಸು ಎಲ್ಲ ಕೂಡ ನಿಮ್ಗೆ ಈ ತಿಂಗಳು ಸೆಪ್ಟೆಂಬರ್ ತಿಂಗಳಲ್ಲಿ ಬದಲಾವಣೆ ಆಗ್ತಾರೆ. ಅದರಲ್ಲೂ ಕೂಡ ಅಂತೂ 15ನೇ ತಾರೀಕು ಮೇಲೆ ಇನ್ನೂ ಸಖತ್ತಾಗಿದೆ. ಈ ಒಂದು 15, 14ನೇ ತಾರೀಕಿನಿಂದ ನೀವು ತುಂಬಾ ಸಖತ್ತಾಗಿರ್ತೀರ. ಮೀನರಾಶಿಯವರು ಖಂಡಿತ ಕೂಡ ನೀವು ಹೋಗ್ಬೇಕಾದ ಟೆಂಪಲ್ ತಿರುನಲ್ಲಾರು, ಮತ್ತೆ ತಿರುನಲ್ಲಾರಿಗೆ ಹೋಗ್ಬೇಕು, ಶನಿ ಟೆಂಪಲ್. ಆದ್ರೂ ಕೂಡ ನೀವು ಮೀನರಾಶಿ ಶನಿ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ಬಹಳ ವಿಶೇಷವಾಗಿ ಬೆಟ್ಟದ ಮೇಲೆ ಹೋಗೋದು, ಬೆಟ್ಟದ ದೇವಸ್ಥಾನ ಹೋಗೋದು, ಬೆಟ್ಟದ ಮರವನ್ನು ಆರಾಧನೆ ಮಾಡೋದು ಬಹಳ ಅದ್ಭುತವಾಗಿ ಬೆಟ್ಟದ ಮೇಲೆ ಇರುವಂಥ ಟೆಂಪಲ್ಲು, ಅದು ಗ್ರಾಮ ದೇವತೆ ದೊಡ್ಡದು ಯಾವ್ದಾರು ಇರ್ಬೋದು, ಬೆಟ್ಟದ ಮೇಲೆ ದರ್ಶನವನ್ನು ಮಾಡಿದಾಗ, ಬೆಟ್ಟದ ಮೇಲೆ ಪ್ರೇಯರ್ ಮಾಡಿದಾಗ, ಮರದಡಿ ಕೂತ್ ಪ್ರೇಯರ್ ಮಾಡಿದಾಗ ತುಂಬ ಒಳ್ಳೇದಾಗುತ್ತೆ. ನಿಮ್ಮ ಮನೆಯಲ್ಲಿ ಏಲಕ್ಕಿ ಹಾರವನ್ನು ದೇವ್ರಿಗೆ ಹಾಕೋದು, ಏಲಕ್ಕಿ ಹಾರ ದೇವ್ರಿಗೆ ಹಾಕೋದು, ಮತ್ತೆ ಶನೇಶ್ವರನ ಅತಿ ಹೆಚ್ಚು ಆರಾಧನೆ ಮಾಡೋದು. ಇಷ್ಟವಾದ ಹೂವು ಯೆಲ್ಲೋ ಕಲರ್ ಹೂವು, ಮತ್ತು ಬ್ಲ್ಯಾಕ್ ಕಲರ್ ಹೂವನ್ನ ಯೂಸ್ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಹಸಿರು ಕಲರ್ ಹೂವನ್ನ ಯೂಸ್ ಮಾಡಿ ನಿಮ್ಮ ಮನೆಯಲ್ಲಿ ದೇವರಿಗೆ ತುಂಬ ಒಳ್ಳೆಯದಾಗುತ್ತೆ. ಅತಿ ಹೆಚ್ಚು ನಿಮ್ಮ ಲೈಫಲ್ಲಿ ನೀವು ತುಂಬ ಸೈಲೆಂಟಾಗಿರ್ತೀರ, ಮುಂದೆನೂ ಕೂಡ ತುಂಬ ಸೈಲೆಂಟ್ ಆಗಿರ್ತೀರ. ಯಾಕಂದರೆ ಮೀನ ರಾಶಿಗೆ ಅಂಥ ಯೋಗವನ್ನು ಗುರು 4ನೇ ಮನೇಲಿ ಕೊಡ್ತಾನೆ. ಬುಧನೂ ಕೂಡ 7ನೇ ಮನೇಲಿರೋದು ಯೋಗ, 7ನೇ ಮನೇಲಿ ಸೂರ್ಯ ಇರೋದು ಯೋಗ. ಮತ್ತು ಕುಜಗ್ರಹ ಅಷ್ಟಮದಲ್ಲಿದ್ದಾನೆ. ಅಷ್ಟಮದಲ್ಲಿದ್ರು ಕೂಡ ಧನಸ್ಥಾನವನ್ನು ನೋಡ್ತಾನೆ. ಆದರೆ ಯಾವ್ದಾದ್ರು ರಿಯಲ್ ಎಸ್ಟೇಟ್ ದುಡ್ಡನ್ನ ನೋಡ್ತೀರಾ, ರಿಯಲ್ ಎಸ್ಟೇಟಿಂದ ದುಡ್ಡನ್ನ ನೋಡ್ತೀರಾ, ಜಮೀನು ಮಾರ್ತೀರಾ, ಜಮೀನು ತಗೋತೀರಾ, ಇದೆಲ್ಲವೂ ಕೂಡ ಮೀನ ರಾಶಿಗೆ ವಿಪರೀತ ರಾಜಯೋಗವನ್ನು ಕೊಟ್ಟಿದೆ. ಇಷ್ಟ ತನಕ ನನ್ನ ಕಾರ್ಯಕ್ರಮ ನೋಡಿದ್ರೆ ನನ್ನ ಬ್ರಹ್ಮ ನನ್ನ ಭದ್ರಕಾಳಿ 9 ಕೂಡ ಸಕಲ ಸಂಪತ್ತು ಐಶ್ವರ್ಯ ಕೊಟ್ಟು ನೋಡಿದವ್ರ ಮನೆ ಉದ್ಧಾರ ಮಾಡಲಿ ಅಂತ ಕೈ ಮುಗಿತೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.